ಜನತಾದಳನೂ ಅಧಿಕಾರ ಇತ್ತು, ದೇವೇಗೌಡರು ಪ್ರೈಮ್ ಮಿನಿಸ್ಟರ್ ಆಗಿದ್ದರು, ಕುಮಾರಸ್ವಾಮಿನೂ ಚೀಫ್ ಮಿನಿಸ್ಟರ್ ಆಗಿದ್ದರು. ಯಾವತ್ತು ಕಾರ್ಯಕರ್ತರಿಗೆ ಒಂದು ಕಡೆ ಇವತ್ತು ಡಿ ಸಿ ಬ್ಯಾಂಕ್ ಅಧ್ಯಕ್ಷರು ಜೋಗಿಗೌಡ ಇದ್ದ ಇಲ್ಲಿವರೆಗೆ, ನಾಳೆ ಬೋರ್ಡ್ ಬಂದ ಮೇಲೆ ಬೇರೆಯವ್ರು ಆಗ್ತಾರೆ. ಸೊ ಮನ್ಮೂಲ್ನಲ್ಲಿ ನಮ್ಮ ಶಿವಪ್ಪ ಇದ್ದಾನೆ, ಮುಂದುವರಿತಾ ಇದ್ದಾನೆ. ಸೊ ಎಸ್ ಎಲ್ ಡಿ ಬ್ಯಾಂಕ್ನಲ್ಲಿ ನಮ್ಮ
ತಿಮ್ಮರಾಯ
ತಿಮ್ಮರಾಯಗೌಡ ಇದ್ದಾನೆ ಸ್ಟೇಟ್ ಲೆವೆಲಲ್ಲಿ. ಇಷ್ಟು ಅಧಿಕಾರನ ಹೌದು, ಇನ್ನೂರು ಸಾವಿರ ಜನ ಆಕಾಂಕ್ಷಿಗಳಿದ್ದಾರೆ. ಈ ಹುಡುಗ ಹಗಲು ರಾತ್ರಿ ಪಾರ್ಟಿ ಕಟ್ತಾನೆ, ನನಗೇನು ಮಾಡೋಕ್ಕಾಗ್ತಾಯಿಲ್ಲ ಅನ್ನೋದು.
ಅವ್ನ ಕರೆ ಅಲ್ಲಲ್ಲ, K D P K D P member
ಇಂಥ ಇಂಥವ್ರು ಐನೂರು ಜನ, ಒಂದು ಸಾವಿರ ಜನ ಇದ್ದಾರೆ. K D P member ಮಾಡಿದ್ದಾರೆ, ಬೇರೆ ರಾಜ್ಯ ಮಟ್ಟಕ್ಕೆ ಎಲಿಜಿಬಲ್ ಇದ್ದಾನೆ ಅವನು. ಭಾರತ್ ಜೋಡಲ್ಲೂ ಹೋದವನು ಇಲ್ಲಿಂದ ಇದ್ರವ್ರು ಕಾಶಿವರೆಗೂ ಇದಕ್ಕೆ. ಬಟ್ ಆದರೆ ಇಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ಬಟ್ ಆದರೆ ನಾವು ಇಷ್ಟು ಜನ ಕೊಡಿಸಿದ್ದೀವಿ ಜನ. ಇತಿಹಾಸದಲ್ಲಿ ಸಾವಿರದ ಅರವತ್ತ ನಲವತ್ತೇಳರಿಂದ ಇಲ್ಲಿವರೆಗೆ ಯಾವ್ಯಾವ ಸಂದರ್ಭದಲ್ಲಿ ಇವರು ಅಧಿಕಾರಕ್ಕೆ ಬಂದಿದ್ದಾರೆ ಜನತಾದಳದವರು, ಎಷ್ಟು ಜನ ಕಾರ್ಯಕರ್ತರಿಗೆ ಅಧಿಕಾರ ಕೊಡಿಸಿದ್ದಾರೆ, ಎಷ್ಟು ಜನಕ್ಕೆ ಇವರು ಪರವಾಗಿ ನಿಂತ್ಕೊಂಡು ಚುನಾವಣೆ ಮಾಡಿದ್ದಾರೆ, ಎಷ್ಟು ಜನಕ್ಕೆ ಬೆಂಬಲ ಕೊಟ್ಟು ಅವರನ್ನು ಸ್ಥಳೀಯ ಚುನಾವಣೆಯಲ್ಲಿ ಗೆಲ್ಲಿಸಿದ್ದಾರೆ, ತೋರಿಸ್ಲಿ ಒಂದ.
ಪಾಪ ಪುಟ್ಟರಾಜಣ್ಣ ಒಬ್ಬನೇ ಓಡಾಡ.
ಪಾಪ ಪುಟ್ಟರಾಜ ಒಬ್ಬ ಹಗಲು ರಾತ್ರಿ ಓಡಾಡ್ತಾನೆ, ಅವನ ಮಾತನ್ನ ಪಾಪ ನಾಲ್ಕು ಜನ ಕೇಳ್ತಾರೆ, ನಾಲ್ಕು ಜನ ಕೇಳಲ್ಲ. ನನ್ನ ಸ್ನೇಹಿತ, ನಾನು ರಾಜಕೀಯವಾಗಿ ಅವನಿಗೆ ವಿರೋಧ ಮಾಡ್ಬೋದು, ನಾನು ಇಲ್ಲ ಅಂತ ಹೇಳ ಮಾಡ್ತೀನಿ, ನಾನು ಇಲ್ಲ ಅಂತ ಹೇಳಲ್ಲ. ಅವನಿಗೂ ಬೇಜಾರಿದೆ ಚಲುವರಾಯಸ್ವಾಮಿ ನಾನು ವಿರುದ್ಧ ಮಾಡ್ತಾನೆ ಅಂತ.
ಅವನ ಕಮಿಟ್ಮೆಂಟ್
ಬಟ್ ನನ್ನ ನಾನು ನನ್ನ ಕರ್ತವ್ಯ, ನಾನು ಅಲ್ಲಿದ್ದಾಗಲೂ ಹಂಗೆ ಮಾಡ್ತಿದ್ದೆ, ಇಲ್ಲಿದ್ದಾಗಲೂ ಹಂಗೆ ಮಾಡ್ತಾಯಿದ್ದೀನಿ. ನನ್ನ ಸ್ನೇಹಿತ ಅಂತ ವಹಿಸ್ಕೊಳ್ಳಲ್ಲ ನಾನು. ಅವನ ವಿರುದ್ಧವಾಗಿ ಸಾಕಷ್ಟು ನಾನು ಇವತ್ತು ಕಳೆದ ಬಾರಿ ನಾನು ರೈತ ಸಂಘದ ಜೊತೆ ನಿಂತ್ಕೊಂಡು ನಾವು ಅವನನ್ನು ಸೋಲಿಗೆ ನಾವು ಕಾರಣ ಇದ್ದೀವಿ.
ಬಟ್ ಅವ್ರ ಅವನು ಮಾತ್ರ ಕಾರ್ಯಕರ್ತ ಕಮಿಟ್ಮೆಂಟ್.
ಅದು ವೈಯಕ್ತಿಕವಾಗಿ ರಾಜ ಬಟ್ ಆದರೆ ಇರೋದ್ರಲ್ಲಿ ಇರೋದ್ರಲ್ಲಿ ಅವನೊಬ್ಬನಿಗೆ ಅವನೊಬ್ಬ ಇವತ್ತು ಡಿ ಸಿ ಬ್ಯಾಂಕ್ ಡೈರೆಕ್ಟ್ರು ಮಾಡ್ತಾನೆ, ಇವ್ರಿಗೆ ಯಾಕೆ ಮಾಡೋಕ್ಕಾಗಲ್ಲ?